Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಒಂದು ಮನೆಯಲ್ಲಿನೇ ಹೇರ್ ಗ್ರೋತ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮ ಕೂದಲು ಕೂಡ ತುಂಬಾ ಉದುರ್ತಾ ಇದೆಯಾ? ನೀವು ಕೂಡ ಕೂದಲು ಉದುರೋ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ? ಸುಮಾರು ಕಾರಣಗಳಿಂದ ಕೂದಲು ಉದುರ್ತಾ ಇರುತ್ತೆ. ಮಾಲಿನ್ಯದ ಒತ್ತಡ ಇರ್ಬೋದು, ಕೆಟ್ಟ ಗುಣಮಟ್ಟದ ನೀರು, ಅಂದರೆ ಸಿಹಿ ನೀರು ಉಪಯೋಗಿಸ್ಬೇಕು ಕೂದಲಕ್ಕೆ. ಯಾವಾಗಲೂ ಸಿಹಿ ನೀರು ಉಪಯೋಗಿಸ್ತೇನೆ, ಸೌಳು ನೀರು ನಾವು ಉಪಯೋಗಿಸ್ತೀವಿ, ಅದರಿಂದನೂ ಕೂಡ ನಮ್ಮ ಕೂದಲು ಹೇರ್ ಫಾಲ್ ಆಗುತ್ತೆ. ಹಾಗೆಯೇ ಪೋಷಕಾಂಶಗಳ ಕೊರತೆಯಿಂದನೂ ಕೂಡ ಹೇರ್ ಫಾಲ್ ಆಗುತ್ತೆ, ಅಲರ್ಜಿಯಿಂದ ಹೇರ್ ಫಾಲ್ ಆಗುತ್ತೆ, ಹಾರ್ಮೋನ್ಗಳ ಅಸಮತೋಲನೆಯಿಂದನೂ ಕೂಡ ಕೂದಲು ತುಂಬಾ ಉದುರ್ತಾ ಇರುತ್ತೆ. ಕೂದಲನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಅದರಿಂದನೂ ಕೂಡ ನಮ್ಮ ಕೂದಲು ಉದುರ್ತಾ ಇರುತ್ತೆ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆದರೆ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ ಆಗುತ್ತೆ, ಇದನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ, ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ ಅಕ್ಕಿಯನ್ನು ತಗೋತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಅಕ್ಕಿ ಇದ್ದರೂ ಪರವಾಗಿಲ್ಲ, ತಗೋಬೋದು. ಈ ಅಕ್ಕಿಯಲ್ಲಿ ಖನಿಜಗಳು ಮತ್ತು ವಿಟಮಿನ್ಗಳು ಹೆಚ್ಚು ಸಮೃದ್ಧವಾಗಿರುತ್ತೆ. ಈ ಅಕ್ಕಿಯ ನೀರು ಇರುತ್ತಲ್ಲ, ಈ ನೀರು ನಮ್ಮ ಚರ್ಮವನ್ನು ಬಿಗಿಗೊಳಿಸುತ್ತೆ ಹಾಗೂ ನಮ್ಮ ಆರೋಗ್ಯವನ್ನು ಕೂಡ ಸುಧಾರಿಸುತ್ತೆ ಹಾಗೂ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತೆ. ಚರ್ಮದ ಕೋಶಗಳ ಬೆಳವಣಿಗೆಗೂ ಕೂಡ ಇದು ಅಕ್ಕಿ ಸಹಾಯವಾಗಿದೆ. ಹಾಗೆ ನಾನು ಇಲ್ಲಿ ಮೆಂತ್ಯಕಾಳುಗಳನ್ನ ತಗೊಳ್ತಾ ಇದ್ದೀನಿ. ಕೂದಲಿನ ಬೆಳವಣಿಗೆಗೆ ಮೆಂತ್ಯಕಾಳು ತುಂಬ ಉಪಯುಕ್ತವಾಗಿದೆ. ಮೆಂತ್ಯಕಾಳು ಕೂದಲ ಉದುರೋದು ಮತ್ತು ಬಿಳಿಯಾಗುವ ಸಮಸ್ಯೆಯನ್ನು ನಿವಾರಿಸುತ್ತೆ. ಹಾಗೂ ಪ್ರತಿಯೊಬ್ಬ ವ್ಯಕ್ತಿಯು ಇತ್ತೀಚಿನ ದಿನಗಳಲ್ಲಿ ತೊಂದರೆಗೊಳಗಾಗುತ್ತಿದ್ದಾನೆ, ಕೂದಲು ಉದುರೋ ಸಮಸ್ಯೆಗೆ ಒಳಗಾಗುತ್ತಿದ್ದಾನೆ. ಆದರೆ ಮೆಂತ್ಯ ಬಳಕೆಯಿಂದ ಇದೆಲ್ಲ ಸಮಸ್ಯೆನೂ ನಾವು ದೂರ ಮಾಡ್ಬೋದು. ಏಕೆಂದರೆ ಮೆಂತ್ಯ ಕಾಳುಗಳಲ್ಲಿ ಕಬ್ಬಿಣಾಂಶ ಇರುತ್ತೆ, ಸತು ಇರುತ್ತೆ, ಆರೋಗ್ಯಕರ ಕೊಬ್ಬು ಮತ್ತು ಪ್ರೋಟೀನನ್ನು ಒಳಗೊಂಡಿರುತ್ತೆ. ಇದು ಏನಾಗುತ್ತೆ, ಕೂದಲಿಗೆ ಸಾಕಷ್ಟು ಪೋಷಣೆಯನ್ನು ಒದಗಿಸಲು ಕೂಡ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಈ ಮೆಂತ್ಯ ಕಾಳುಗಳನ್ನು ನಾವು ವಾರದಲ್ಲಿ 2 ಸರಿ 3 ಸರಿ ಈ ಥರ ರೆಮಿಡಿನ ಮಾಡಿಕೊಂಡು ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಬ್ಲ್ಯಾಕ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಹಾಗೆ ನಾನಿಲ್ಲಿ ತಗೋತಾ ಇರೋದು ಅಗಸೆ ಬೀಜಗಳು. ಅಗಸೆ ಬೀಜಗಳು ಅಂದರೆ ಇಂಗ್ಲೀಷಲ್ಲಿ ಇದಕ್ಕೆ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಕರಿತೀವಿ. ಇದು ಕೂಡ ಕೂದಲಿನ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಏಕೆಂದರೆ ಇವುಗಳಲ್ಲಿ ಕೂಡ ವಿಟಮಿನ್ನು, ಖನಿಜಗಳು, ಒಮೆಗಾ 3 ಕೊಬ್ಬಿನಾಮ್ಲಗಳು ಇರೋದ್ರಿಂದ ಕೂದಲು ತುಂಬಾ ಶಕ್ತಿಯುತವಾಗಿ ಬೆಳೆಯುತ್ತೆ. ಇದನ್ನು ಕೂಡ ತುಂಬ ಜನನೇ ಯೂಸ್ ಮಾಡ್ತಾ ಇದ್ದಾರೆ. ಅಗಸೆ ಬೀಜನ ಎಣ್ಣೆಯಾಗಿ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಹಾಗೆ ಅಗಸೆ ಬೀಜದ ಜೆಲ್ ಕೂಡ ತಯಾರಿಸ್ಕೊಂಡು ಹೇರ್ ಗ್ರೋತ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತಾ ಇದ್ದಾರೆ.
ನಾನಿಲ್ಲಿ ಒಣ ನೆಲ್ಲಿಕಾಯಿನ ತೊಗೊಳ್ತಾ ಇದ್ದೀನಿ. ನೀವು ಬೆಟ್ಟದ ನೆಲ್ಲಿಕಾಯಿ ಕೂಡ ತೊಗೋಬೋದು. ನಿಮ್ಮ ಮನೆಯಲ್ಲಿ ಹೇಗಿರುತ್ತೆ ನೆಲ್ಲಿಕಾಯಿ, ಒಣ ನೆಲ್ಲಿಕಾಯಿ ಇದ್ದರೆ ಒಣ ನೆಲ್ಲಿಕಾಯಿನ ತೊಗೊಳ್ಳಿ, ಇಲ್ಲಾಂದರೆ ಹಸಿದು ಬೆಟ್ಟದ ನೆಲ್ಲಿಕಾಯಿ ಇದ್ದರೆ ಅದನ್ನಾದರೂ ನೀವು ತೊಗೋಬೋದು. ಇದು ಕೂಡ ತುಂಬಾ ಉಪಯುಕ್ತವಾಗಿದೆ. ಇದು ಕೂದಲು ಬೆಳವಣಿಗೆಗೆ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ಇವಾಗ ಅಂಟುವಾಳಕಾಯಿ ಅಂದರೆ ಸೋಪ್ ನಟ್ ಅಂತಾನೂ ಕರೀತಾರೆ ಇದನ್ನು ನಾನು ತೊಗೊಳ್ತಾ ಇದ್ದೀನಿ. ಹಾಗೆ ಇದನ್ನು ನೊರೆಕಾಯಿ ಅಂತ ಅಂದರೆ ತುಂಬಾ ನೊರೆ ಬರ್ತಾ ಇರುತ್ತೆ ಇದರಲ್ಲಿ, ಹಾಗಾಗಿ ಇದನ್ನು ನೊರೆಕಾಯಿ ಅಂತಲೂ ಕೂಡ ಕರೀತಾರೆ. ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಕೂದಲು ಬೆಳವಣಿಗೆ ಚೆನ್ನಾಗಾಗುತ್ತೆ. ಇದನ್ನು ಹಿಂದಿನ ಕಾಲದಿಂದಲೂ ಕೂಡ ಇದನ್ನು ಉಪಯೋಗಿಸ್ತಾನೆ ಬಂದಿದ್ದಾರೆ. ತುಂಬ ಗುಡ್ ರಿಸಲ್ಟ್ ಕೊಡುತ್ತೆ ಇದು. ಇದು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಅಂಟ್ವಾಳಕಾಯಿ ಅಂತ ಕೇಳಿದರೆ ಕೊಡ್ತಾರೆ. ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ, ತುಂಬ ಉಪಯುಕ್ತ ಆಗಿದೆ ಇದು. ನಾನು ಇಲ್ಲಿ ಅಂಟ್ವಾಳಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕರ ಕೂದಲ ಬೆಳವಣಿಗೆಯನ್ನು ಉತ್ತೇಜಿಸುತ್ತೆ. ಇದರಿಂದ ತಲೆ ಹೊಟ್ಟು ಹೋಗುತ್ತೆ ಹಾಗೂ ಕೂದಲ ಉದುರೋದನ್ನು ಇದು ಕಡಿಮೆ ಮಾಡುತ್ತೆ. ನಾನು ತೋರಿಸ್ತಾ ಇರೋ ರೆಮಿಡಿನ ನೀವು ವಾರದಲ್ಲಿ ಒಂದು ಸರಿ ನೀವು ಈ ರೆಮಿಡಿ ನೀವು ಫಾಲೋ ಮಾಡಿದರೆ ಸಾಕು, ನಿಮ್ಮ ಕೂದಲು ನಿಮಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ. ಬ್ಲ್ಯಾಕ್ ಹೇರ್ಸ್ ಬರುತ್ತೆ, ಹಾಗೆ ತುಂಬಾ ಉದ್ದವಾಗಿ ಬರುತ್ತೆ. ಅಂಟ್ವಾಳಕಾಯಿನ ಶತಶತಮಾನಗಳಿಂದ ಉಪಯೋಗಿಸ್ತಾ ಬಂದಿದ್ದಾರೆ. ಅಜ್ಜಿರ ಕಾಲದಿಂದನೂ ಇದನ್ನು ಉಪಯೋಗಿಸ್ತಾನೆ ಬಂದಿದ್ದಾರೆ ಅಂಟ್ವಾಳಕಾಯಿನ. ಇದರಲ್ಲಿ ಸಪೋನಿನ್ ಅನ್ನೋ ಅಂಶ ಇರುತ್ತೆ. ಇದು ನೈಸರ್ಗಿಕವಾಗಿ ಶುಚಿಗೊಳಿಸುವ ಕೆಲಸವನ್ನು ಮಾಡುತ್ತೆ. ಹಾಗೆ ನಾನಿಲ್ಲಿ 1.5 ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ. 1.5 ಗ್ಲಾಸ್ ನೀರು ಹಾಕ್ಕೊಂಡು 1 ಸ್ಪೂನಷ್ಟು ಅಕ್ಕಿ ಹಾಕಿದ್ದೀನಿ. ಹಾಗೆ 1 ಸ್ಪೂನಷ್ಟು ಮೆಂತ್ಯಕಾಳು ಹಾಕಿದ್ದೀನಿ. 1 ಸ್ಪೂನಷ್ಟು ಅಗಸೆ ಬೀಜಗಳನ್ನ ಹಾಕಿದ್ದೀನಿ. ಹಾಗೆ ನಾನು ನೆಲ್ಲಿಕಾಯಿಗಳನ್ನ ತಗೊಳ್ತಾ ಇದ್ದೀನಿ. ಹಸಿ ನೆಲ್ಲಿಕಾಯಿ ಇದ್ದರೆ ಅದನ್ನೇ ತೊಗೋಬೋದು, ಇಲ್ಲ ಒಣಗಿಸಿ ಆದ್ರೂ ನೀವು ತೊಗೋಬೋದು. ನಾನು ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡಿ ನೆಲ್ಲಿಕಾಯಿನ ಮೊದಲೇ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋಣ ಇದಕ್ಕೆ. ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸುಮಾರು ಒಂದು 15 ನಿಮಿಷ ಅಂತೂ ಕುದಿಲೇಬೇಕಾಗುತ್ತೆ ಇದು. ಇದರಲ್ಲಿರೋ ಅಂಶ ಎಲ್ಲ ನೀರಿನಲ್ಲಿ ಬಿಡುಗಡೆ ಆಗುತ್ತೆ. ಇದರಿಂದ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಹಾಗಾಗಿ ಹೀಗೆ ಇಟ್ಬಿಟ್ಟು ಹೀಗೆ ತೆಗಿಯೋದಲ್ಲ, ಈ ಥರ ಕತಕತ ಅಂತ ಕುದಿಬೇಕು. ಕುದ್ಮೇಲೆ ಅಲ್ವಾ ರಸ ಎಲ್ಲ ಬರೋದು. ಹಾಗಾಗಿ ಈ ಥರ ಕುದಿಸ್ಕೊಳ್ಳೋಣ. ಇದನ್ನು ಯಾರಾದ್ರೂ ಯೂಸ್ ಮಾಡ್ಬೋದು. ಯಾರು ಹೇರ್ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ, ಚಿಕ್ಕ ಮಕ್ಕಳು ಇರ್ಬೋದು, ದೊಡ್ಡೋರು ಇರ್ಬೋದು, ಇಲ್ಲ ಪುರುಷರಾಗಿರ್ಬೋದು, ಅವರು ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ಹೇರ್ ಗ್ರೋತು ತುಂಬಾ ಚೆನ್ನಾಗಿ ಸುಧಾರಿಸುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದನ್ನು ಯಾರಾದ್ರೂ ಕೂಡ ಮಾಡ್ಕೊಳ್ಳಿ. ಇವಾಗಂತೂ ತುಂಬಾ ಹೇರ್ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ. ಹೇರ್ ಗ್ರೋತ್ಗೆ ಒಳ್ಳೆ ರೆಮಿಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ಕುದಿಸಿರೋ ಆ ರೆಮಿಡಿನ ನಾನು ಸೋಸ್ತಾ ಇದ್ದೀನಿ. ಇದನ್ನು ಸೋಸಿ ಇಟ್ಕೊಂಡು ತಣ್ಣಗಾದ ಮೇಲೆ ಹಚ್ಕೊಳ್ಳಿ. ಒಂದು ಹಾಫ್ ಆನ್ ಅವರ್ ಆದರೂ ಹಚ್ಕೊಳ್ಳಿ, ಇಲ್ಲ 1 ಅವರ್ ಆದ್ರೂ ಹಚ್ಕೊಳ್ಳಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಇದರಲ್ಲಿ ಇಲ್ಲ. ಈ ಥರನೇ ವಾರಕ್ಕೆ ಒಂದು ಸರಿನಾದರೂ ನೀವು ಮಾಡ್ತಾನೆ ಬಂದರೆ ನಿಮ್ಮ ಹೇರ್ ಗ್ರೋತು ನಿಮಗೆ ನಂಬೋಕ್ಕಾಗಲ್ಲ ಫ್ರೆಂಡ್ಸ್. ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ, ಯಾಕಂದರೆ ಅಷ್ಟು ಚೆನ್ನಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ ಇದು. ಇದನ್ನು ಮಾಡ್ತಾ ಬನ್ನಿ. ಯಾವುದೇ ರೀತಿ ಹೊರಗಡೆ ಔಷಧಿ ತೊಗೊಳ್ಳೋದು, ಹೇರ್ ಗ್ರೋತ್ಗೆ ಆಯಿಲ್ ತೊಗೊಳ್ಳೋ ಅಂಥ ಅವಶ್ಯಕತೆ ಏನೂ ಇಲ್ಲ. ಹಾಗೆಯೇ ನಾನು ಇದು ಈ ಥರನೂ ನೀವು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಇದನ್ನು ಒಂದು ಸ್ಪೂನಷ್ಟು ಶಾಂಪೂ ಹಾಕ್ಕೊಂಡು ಶಾಂಪೂನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಚ್ಕೊಂಡು ಒಂದು ಅರ್ಧ ತಾಸು ಇಲ್ಲ ಒಂದು ತಾಸಾದರೂ ಬಿಡ್ರಿ, ಏನೂ ಪ್ರಾಬ್ಲಮ್ ಇಲ್ಲ. ಆ ಥರ ಹಚ್ಕೊಂಡು ನೀವು ಮಾಡ್ತಾ ಬರೋದ್ರಿಂದ ನಿಮ್ಮ ಹೇರ್ ಗ್ರೋತು ನಿಮಗೆ ನಂಬೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ನಿಮ್ಮ ಹೇರ್ ಗ್ರೋತ್ ಆಗುತ್ತೆ. ಎಲ್ಲರೂ ನಿಮಗೆ ನೋಡಬೇಕು, ಆ ಥರ ನೀವು ಒಂದು ಖುಷಿಯನ್ನು ಅನುಭವಿಸ್ತೀರಾ ಅಂತ ಹೇಳ್ತಾ ಇದ್ದೀನಿ. ಅತಿ ಹೆಚ್ಚು ಪೌಷ್ಟಿಕಾಂಶ ಇರುವಂಥ ವಸ್ತುಗಳನ್ನು ಬಳಸಿ ನಾವು ಈ ಥರ ಪದಾರ್ಥನ ಮಾಡೋದ್ರಿಂದ ಯಾವುದೇ ರೀತಿ ಸಂಶಯನೂ ಇಲ್ಲ, ಹೇರ್ ಗ್ರೋತು ಚೆನ್ನಾಗಾಗುತ್ತೆ. ಮಾಡ್ಕೋಬೇಕು ಅಷ್ಟೇ. ವಾರಕ್ಕೊಂದ್ಸರಿ ಆದರೂ ಕಷ್ಟಪಟ್ಟು ನಮ್ಮ ಹೇರ್ ಗ್ರೋತು ಚೆನ್ನಾಗಿರ್ಬೇಕಂದ್ರೆ ನಾವು ಕಷ್ಟಪಡಬೇಕಾಗುತ್ತೆ. ನಮ್ಮ ಹೇರ್ ಗ್ರೋತು ಚೆನ್ನಾಗಿ ಬರಬೇಕು, ಡ್ಯಾಂಡ್ರಫ್ ಕೂಡ ನಮ್ಮ ತಲೆಯಲ್ಲಿರೋ ಡ್ಯಾಂಡ್ರಫ್ ಕೂಡ ರಿಮೂವ್ ಆಗಬೇಕು ಅಂದರೆ ನಾವು ಈ ಥರ ವಾರಕ್ಕೊಂದ್ಸರಿ ಮಾಡಿಕೊಳ್ಳೇಬೇಕಾಗುತ್ತೆ. ನಮ್ಮ ಹೇರ್ ಗ್ರೋತು ಚೆನ್ನಾಗಾಗುತ್ತೆ. Thanks for watching. Don't forget to subscribe, please.